ಬಲಯುಕ್ತರಾದವರು ಗಳಪುವರ ಬಲಯುಕ್ತರಾದವರು ಗಳಪುವರೆ ಭುಜದಿ ಘನ ಬಲವಿರಲು ತೋರಿಸುವುದೆಮಗೆ, ಘನ ಫಲವಿರಲು ತೋರಿಸುವುದೆಮಗೆ. ಜಲಜಾಕ್ಷ ಗೋವಲವೇ ನೀನುತ್ತಮನೆಯೆಂದು ಬಲುಗಳನ್ನು ಜರೆದ ಕತಿ ಮೀಗ.
ನೀ ಹೆದರ್ಬೇಡ, ಸರಿ ತಾಗು.
ಹ್ಮ್
ಏನೇ ಹೆಚ್ಚು ಕಡಿಮೆ ಆದ್ರೂ ಮನೆಗೆ ಹೋದ್ಮೇಲೆ ನೋಡ್ಕೊಳ್ತೇನೆ.
ಎಲ್ಲ ಮಾಗಧ,
ಯಾರ್ ಯಾರ ಮನೆಗೆ ಹೋದ್ಮೇಲೆ?
ನಾವು ಮನೆಗೆ ಹೋದ್ಮೇಲೆ ನೋಡ್ಕೊಳ್ತೇವೆ.
ಹಾ ಹೇಳಿ.
ನಿನ್ನ ಊರಿಗೆ ಬಂದದ್ದು ನಾನು ಹೌದು.
ನನಗ್ ಗೊತ್ತಾಯ್ತು, ನೀವಿಲ್ಲಿ ಪ್ರಾರಂಭ ಮಾಡುವಾಗಲೇ ಗೊತ್ತಾಯ್ತು ನೀವು ನಮ್ಮೂರಿನವರೆಲ್ಲ ಆ ಕಡೆಯಿಂದ ಬಂದು ಹಾರುವುದಕ್ಕೆ ಪ್ರಾರಂಭ ಮಾಡಿದ್ದೀರಿ ಅಂತ.
ಹ ಏನೇ ಇರಲಿ, ಎಲ್ಲಿಗೆ ಬಂದರೂ ನಾವು ಸೋಲುವವರಲ್ಲ.
ಹ್ಮ್, ಅದು ಗೊತ್ತಾಯ್ತು.
ಮತ್ತೆ ನೀನು ಬುದ್ಧಿವಾದದ ಮಾತು ಹೇಳಿ ಏನು ಹೇಳಿದೆ?
ಹ್ಮ್ ಹ್ಮ್ ಹ್ಮ್
ನಿನ್ನ ಪಂಗಡಕ್ಕೆ ಬರುವುದಕ್ಕೆ.
ನಮ್ಮ ಜೊತೆಯಲ್ಲಿ ಸೇರಿಕೊಂಡ್ರೆ ಬದುಕುವುದಕ್ಕೆ ನಾಲ್ಕು ದಿನ ಅವಕಾಶ ಉಂಟು.
ನಿನ್ನ ಪಂಗಡಕ್ಕೆ ಬರುವವರು ನಾವಲ್ಲ.
ಮತ್ತೆ ಹ್ಮ್
ಮತ್ತೆ ಎಷ್ಟು ಹೆದರಿಸಿದರೂ ನಾವು ಹಿಂದೆ ಹೋಗುವವರೂ ಅಲ್ಲ.
ಹೋಗುವುದಿಲ್ಲ.
ಈಗಿನ ಕಾಲದಲ್ಲಿ ಖಂಡಿತ
ಬರುವಾಗಲೇ ನಿರ್ಧಾರ ಮಾಡಿ ಬಂದದ್ದಾಗಾದ್ರೆ ಇವನಿಗೆ ನೀರು ಕುಡಿಸ್ಬೇಕು ಅಂತಲೇ ಬರುವಾಗ ನಿರ್ಧಾರ ಮಾಡಿ ಬಂದಿದ್ದೀರಾ?
ಹೌದು.
ಹಾ, ನಾವು ಹಾಗೆಲ್ಲ ಹೆದರುವವರಲ್ಲ.
ಓಹೋ,
ನಾವು ನಿಮಗ್ ನೀರು ಕುಡಿಸ್ತೇವೆ ಬಿಟ್ರೆ ನಾವು ನೀರು ಕುಡಿಯುವುದಿಲ್ಲ.
ಯಾರು ನೀರು ಕುಡಿಯುವುದು ಅಂತ ತೋರಿಸುವವರು ನಾನಿದ್ದೇನೆ.
ಹಾ ಹ್ಮ್ ಹ್ಮ್
ನಿನ್ನ ಮಾತನ್ನು ಕೇಳಿ ಮನೆಗೆ ಹೋಗಿ ಅಥವಾ ನಿನ್ನ ಪಂಗಡಕ್ಕೆ ಸೇರಿ ಬರುವುದಕ್ಕೆ ನಾನು ಹೆಣ್ಣು ಮಗಳಲ್ಲ. ಇದೇನು ಹಚ್ಚಿದ ಮೀಸೆ ಅಂತ ಭಾವಿಸಿದ್ದೀಯಾ? ಇದು ಹುಟ್ಟಿದಂತಹ ಮೀಸೆ.
ಹಚ್ಚಿದ್ದಲ್ವಾ ನೋಡಿ. ಹಾ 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 ಹ್ಮ್ ಹ್ಮ್ ಹ್ಮ್
ಮತ್ತೇನು ಏನು ಹೇಳಿದೆ? ನಮ್ಮ ಸ್ವಾಮಿ ಆತನ ಬಗ್ಗೆ ನಮಗೆ ಸರಿಯಾಗಿ ಗೊತ್ತಿದೆ.
ಹ್ಮ್
ಆತ ಏನು, ಆತ ಎಷ್ಟು, ಆತ ಮಾಡಿದ ಕೆಲಸಗಳೇನು ಎಲ್ಲವನ್ನು ನಾವು ನೋಡಿ ಅನುಭವಿಸಿ ತಿಳಿದವರಿದ್ದೇವೆ.
ಹ್ಮ್ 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 ಹ್ಮ್
ಹೀಗಿರುವಾಗ ಅವನ ಬಗ್ಗೆ ಕ್ಷುಲ್ಲಕ ಮಾತುಗಳನ್ನು ಹೇಳಿ ನಿಮ್ಮ ಪಕ್ಷಕ್ಕೆ ಬರುವುದಕ್ಕೆ ನಮ್ಮನ್ನು ಒಲಿಸುವ ಪ್ರಯತ್ನವನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ನಾವು ಬಂದದ್ದು ಯಾಕೆ? ನಿಮ್ಮ ಪಕ್ಷಕ್ಕೆ ಸೇರುವುದಕ್ಕಾಗಿ ಅಲ್ಲ, ನಿಮ್ಮ ಬೆಂಬಲಕ್ಕಾಗಿ ಅಲ್ಲ, ಬಂದದ್ದು ಯುದ್ಧಕ್ಕೆ.
ಹ್ಮ್ ಮತ್ತೆ ಏ ಹೆಂಡತಿ,
ಹೆಂಡತಿಯ
ಹೆಂಡತಿ ಇಲ್ಲದೆ ಗಂಡನಾದವ, ಹೆಂಡತಿ ಇಲ್ಲದೆ ಗಂಡನಾದವ, ಮೂರು ಲೋಕದ ಗಂಡ, ಅದಕ್ಕಾಗಿ ಹೆಂಡತಿ ಇಲ್ಲದ ಗಂಡ ಅಂತ ಹೇಳಿದ್ರು. ಆ ನೀವಿಷ್ಟೆಲ್ಲ ಮಾತಾಡುವುದಕ್ಕೆ ಕಲ್ತ್ರಿ ಅಲ್ವಾ?
ಏನು? ಹ
ಇಲ್ಲೇ ಇಷ್ಟು ಜೋರು.
ಅಲ್ಲ, ಪ್ರಭಾವ ಯಾಕೆ ಅಂತ ಕೇಳಿ ನಮ್ಮ ನೆಲಕ್ಕೆ ಬಂದ್ರೋ ಇಲ್ವೋ ಅಲ್ಲಿಂದ ಇಷ್ಟು ಮಾತಾಡುವುದಕ್ಕೆ ತೊಡಗಿದ್ರು. ನೋಡಿ, ಒಳ್ಳೆ ರೀತಿಯಲ್ಲಿ ನಿನಗೆ ಹೇಳುವುದು, ನಮ್ಮ ಪಕ್ಷ ಸೇರಿದ್ದೇ ಹೌದು ಅಂತ ಆದ್ರೆ ನನಗೆ ಗೊತ್ತುಂಟು, ಈ ಸಲ ನಿಮ್ಮ ಕೆಲಸ ಕಡಿಮೆ ಆಯ್ತು ಅವರು ಕೊಟ್ಟದ್ದು ಅಂತ ಗೊತ್ತುಂಟು.
ಏನು ಏನು? ಹ್ಮ್ ಹ ಹ್ಮ್
ಮುಂದಿನ ಸಲ ಒಳ್ಳೆ ಕೆಲಸ ಕೊಡ್ತೇನೆ, ಇನ್ನೊಂದು ಸಲ ದಿಗ್ವಿಜಯಕ್ಕೆ ಹೋಗುವಾಗ ನಿಮ್ಮದೇ ನೇತೃತ್ವ, ಮತ್ತೆ ನಮ್ಮದು ಹೇಗೆ ಅಂತ ಸಂಪೂರ್ಣ ಕಲಿಸ್ತೇವೆ ನಿಮಗೆ.
ಹ್ಮ್ ನಮಗೆ ಕೆಲಸ ಎಷ್ಟು ಎನ್ನುವುದು ಮುಖ್ಯ ಅಲ್ಲ. ಯಾವ ಕೆಲಸವನ್ನು ಕೊಟ್ಟಿದ್ದಾರೆ ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಕಲಿತು ಬರುವವನು ನಾನು.
ಹಾ
ನೀನು ಹೇಳಿದ ಹಾಗೆ ನನಗೆ ದೊಡ್ಡ ಕೆಲಸ ಕೊಟ್ರೆ ನಾನು ನಿನ್ನ ಪಂಗಡಕ್ಕೆ ಬರುತ್ತೇನೆ ಅಂತ ಹೇಳಿದ್ರೆ ನನ್ನ ಮನಸ್ಸು ಸ್ಥಿರವಾಗಿದೆ.
ಹ. ಹ್ಮ್.
ಅಸ್ಥಿರವಾದ ಮನಸ್ಸು ನನ್ನದಲ್ಲ.
ಹ್ಮ್.
ನಿನ್ನ ಪಂಗಡ ಬರುವುದಿಲ್ಲ.
ಹ್ಮ್. ಹ.
ಯುದ್ಧಕ್ಕೆ ಬಾ, ಯುದ್ಧಕ್ಕೆ ಬಾ.
ಅಂದ್ರೆ ಮಾತು ಕೇಳುವುದು ಅಲ್ಲವೇ ಅಲ್ಲ.
ಖಂಡಿತ ಅಲ್ಲ.
ಮಾತು ಕೇಳುವುದಿಲ್ಲ ಅಂತ ಎರಡು ಕೆನ್ನೆ ಮೇಲೆ ಕೊಡ್ತೇನೆ ಈಗ. ಏನ್ ಆಮೇಲೆ ಹೆದರ್ಕೊಂಡು ಕೂತ್ಕೊಳ್ಳಿಕ್ಕೆ ಏನು ಹೆಂಡತಿ, ಏನು ಹೆಂಡ, ನಾನೇನು ಹೆಂಡತಿ ಗಂಡ ಅಂತ ಭಾವಿಸಿದ್ದ ಮಾಗದ ಮಹಾಮಲ್ಲ.
ಕೆನ್ನೆ ನೀನು ಒಂದು ಕೆನ್ನೆ ಮೇಲೆ ಕೊಟ್ರೆ ಎರಡು ಕೆನ್ನೆ ಕೆನ್ನೆ ಮೇಲೆ ನಾನು ಕೊಳ್ಳುವವನಿದ್ದೇನೆ. ಹ ಹ ಹ್ಮ್
ಬಿಡು, ನೀವು ಬಂದದ್ದೀಗ.
ಬರ್ಕೊಳ್ಳೋದಲ್ಲ, ಆಮೇಲೆ ನೋಡಿ ನೀವು.
ಹ್ಮ್ ನೀವು ಬಂದದ್ದು ಯುದ್ಧ ಮಾಡುವುದಕ್ಕೆ, ಹೆದರುವವನ ಅಲ್ಲವೇ ಅಲ್ಲ.
ಯುದ್ಧಕ್ಕೆ. ಹ
ಬನ್ನಿ, ಮೂರು ಜನ ಬಂದು
ಆ ಅದಾಗುದಿಲ್ಲ.
ಮತ್ತೆ ಹ್ಮ್.
ಮೂರೂ ಜನ ಒಟ್ಟಿಗಲ್ಲ, ಕೂಟ ಯುದ್ಧ ಅಲ್ಲ, ದ್ವಂದ್ವ ಯುದ್ಧ ಆಗ್ಬೇಕು.
ಹ್ಮ್. ಹ್ಮ್.
ಮೂವ ಮೂವರಲ್ಲಿ ಯಾರು ಬೇಕು ಆಯ್ಕೆ ಮಾಡಿಕೊ.
ನೀನು ಬರ್ತಿ ಯುದ್ಧ ಮಾಡುವುದಕ್ಕೆ, ನೀನು ಬರ್ತೀಯ ಯುದ್ಧ ಮಾಡುವುದಕ್ಕೆ,
ಓ
ಖಂಡಿತ.
ನೀನು ಬೇಡ.
ಹ ಹ್ಮ್ ಹ
ನೀನು ಬರ್ತೀಯ ಯುದ್ಧಕ್ಕೆ, ನೀನು ಬರ್ತಿ. ಶ್ರೀಯುತರು ತಾವು ಯುದ್ಧಕ್ಕೆ ಬರ್ತೀರಾ?
ಬರ್ಲಾ?
ನೀವು ಬರ್ತೀರಾ?
ಬರ್ಲಾ?
ನೀವು ಬರ್ತೀರಾ? ನೀವು ಬರುವುದೇ.
ಓಟ.